ಸರ್ ನಮಸ್ತೆ, ನಾನು ರವಿ ಪಟೇಲ್ ಮಾತಾಡ್ತಾ ಇದ್ದೀನಿ, ಕಲ್ಲಹಳ್ಳಿ ಮಂಡ್ಯ. ನಾವು ಇವತ್ತು ಭೂಮಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಇವತ್ತು ಓಪನ್ ಇದೆ ಸಂತೆಕೆಸಲಗೆರೆ ಗ್ರಾಮದಲ್ಲಿ. ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ತುಂಬ ಅದ್ಭುತವಾಗಿ ಈ ಒಂದು ದೇವಸ್ಥಾನನ ಕಟ್ಟಿದ್ದಾರೆ. ಈ ಮೊದಲು ಇದು ದೇವಸ್ಥಾನ ಕನ್ಸ್ಟ್ರಕ್ಷನ್ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಇದನ್ನ ಸ್ಟಾರ್ಟ್ ಮಾಡಿದಾಗ ಬರೀ ಐ ಒಂದು ಐವತ್ತು ಲಕ್ಷ ಎಸ್ಟಿಮೇಷನ್ ಇತ್ತು. ಆದರೆ ಏಳು ಕೋಟಿ ಕೂಡ ಅದಕ್ಕಿಂತಲೂ ಹೆಚ್ಚು ದಾಟ್ಬಿಟ್ಟಿದೆ ಅಂತ ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಒಂದು ಹತ್ತು ಊರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇಲ್ಲಿ ಇವತ್ತೊಂದೇ ದಿನ ಒಂದು ಲಕ್ಷ ಜನ ಊಟ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಜನ ಬಂದಿದ್ದಾರೆ. ತುಂಬಾ ವಿಜೃಂಭಣೆಯಿಂದ ಈ ಒಂದು ಆ ದೇವಸ್ಥಾನ ಉದ್ಘಾಟನೆಯನ್ನ ಮಾಡಿಸ್ ಮಾಡಿಸ್ತಾ ಇದ್ದಾರೆ. ಈ ಒಂದು ಸ್ಥಳಕ್ಕೆ ಬಂದು ನಮ್ಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಆ ತುಂಬಾ ಅದ್ಭುತವಾಗಿ ಈ ದೇವಸ್ಥಾನನ ಕಟ್ಟಿದ್ದಾರೆ. ನಮ್ಗೆ ದೇವರ ಆಶೀರ್ವಾದನ ನಮ್ಮ ಸ್ನೇಹಿತರ ಬಳಗ ಎಲ್ಲ ಸೇರಿ ಅಲ್ಲಿ ನಮ್ಗೆ ಒಂದು ಒಳ್ಳೆ ಪೂಜೆ ಮಾಡಿಸ್ಕೊಟ್ರು. ಆಮೇಲೆ ಬಸವಣ್ಣ ಒಂದು ಆಶೀರ್ವಾದ ಸಹ ನಮ್ಗೆ ಸಿಕ್ತು. ಇಲ್ಲಿ ಬಂದಿರೋದು ನಮ್ಗೆ ತುಂಬಾ ಖುಷಿ ಅಂತ ಅನಿಸ್ತಾ ಇದೆ. ನಾವು ಈ ನಾವು ಇಲ್ಲೇ ಇದೀವಿ, ನಾವೆಲ್ಲ ಸ್ಥಳೀಕರು. ನಾವು ವಿಶೇಷ ಅಂತಂತಂದ್ರೆ ನಮ್ಮ ಸಂದೀಪಣ್ಣ ಅವ್ರು ಬಂದಿದ್ದಾರೆ. ಆ ಏನಂತಂದ್ರೆ ಅವರು ಹಾಸನ್ ಹಾಸನ್ ಜಿಲ್ಲೆ, ಇಲ್ಲಿ ಇವ- ಅವರ ಒಂದು ಅಭಿಮಾನಿ ಬಳಗ ಇಲ್ಲಿ ಸೇರಿದೆ. ಆ, ನಮ್ಮ ಸಂದೀಪಣ್ಣ ಅವ್ರು ಇಲ್ಲಿ ಬಂದಿರೋದು ನಮ್ಗೆ ವಿಶೇಷತೆ. ಒಂದು ಆ ಇವ್ರನ್ನ ಕರೆದು ಈ ಒಂದು ಜಾಗದಲ್ಲಿ ಒಂದು ಆ, ಗೌರವ ಕೊಡ್ತಾ ಇರೋದು ನಮ್ಗೆ ತುಂಬಾ ಆ, ಹೆಮ್ಮೆ ಅಂತ ಅನ್ಸುತ್ತೆ. ನಾವು ಇಲ್ಲೇ ಮಂಡ್ಯದವರಾಗಿರೋದ್ರಿಂದ ಆ ಹೊರ ಆ, ಅಂದ್ರೆ ನಮ್ಮ ಹೊರ ಜಿಲ್ಲೆಯಿಂದ ನಾವು ಅವರು ಇಲ್ಲಿ ದೇವಸ್ ದೇವಸ್ಥಾನಕ್ಕೆ ಅಂತ ಅನ್ಕೊಂಡು ಬಂದಿರೋದು ತುಂಬಾ ಸಂತೋಷ ಅಂತ ಅನಿಸ್ತಾ ಇದೆ. ತುಂಬಾ ಒಂದು ಅದ್ಭುತವಾಗಿ ದೇವಸ್ಥಾನನ ಕಟ್ಟಿದ್ದಾರೆ. ಈ ಇದ್- ಈ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಇದೇ ತರದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಈ ದೇವ್ರು ಮಾಡಿಸ್ಲಿ, ಈ ಬಸಪ್ಪ ಮಾಡಿಸ್ಲಿ ಅಂತ ಅನ್ನೋದನ್ನ ಆಶಿಸ್ತಾ, ಆ ಸಂದೀಪಣ್ಣವರು ಆ ಇವರ ಒಂದು ಅಭಿಮಾನಿಗಳ ಬಗ್ಗೆ ಒಂದೆರಡು ಮಾತಾಡ್ಬೇಕು ಅಂತ ಆ, ಕೇಳ್ಕೊಳ್ತೀನಿ.
ಅಣ್ಣ, ಇದು ಇವ್ರು ಮಾತಾಡಿ, ದೇವಸ್ಥಾನದ ವಿಶೇಷದ ಬಗ್ಗೆ ಮಾತಾಡಿ.
ಅದು ಅಣ್ಣವ್ರ ಕೈಲಿ ಮಾತಾಡ್ಸೋದು.
ನಮಸ್ತೆ, ಸಂದೀಪ್ ಅಂತ. ಸೊ ನನ್ಗೆ ಇಲ್ಲಿ ನಮ್ ಸ- ಸುಪ್ರೀತಣ್ಣ ಒಂದು ಫೋನ್ ಮಾಡಿ ಈ ತರ ದೇವಸ್ಥಾನದ ಬಗ್ಗೆ ಭಾರಿ ವಿಶೇಷವಾಗಿ ಹೇಳಿದ್ರು.
ಸಂತಕಸಿಗಿರಿ ಅಭಿ ಮತ್ತೆ
ಸ- ಸಂತೆ ಕಸ್ಲಿಗೆರೆ ಅಭಿ ಅವರು ಪ್ಲಸ್ ಸುಪ್ರೀತ್ ಅವರು, ಚಂದು.
ಚಂದು.
ಸೊ ಇವ್ರು ನನಗೆ ಫೋನ್ ಮಾಡಿ ಒಂದು ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳಿದ್ರು. ಮುಡುಕ್ತಾರೆ ಜಾತ್ರೆಯಲ್ಲಿ ನಾವು ದನಗಳು ಹಾಕಿದ್ದು. ಪ್ಲಸ್ ಅದಾದ್ಮೇಲೆ ನನಗೆ ಅಭಿ ಇವರು ಅಭಿ ಅವರು ಪ್ಲಸ್ ಸುಪ್ರೀತ್ ಅವರು ದೇವಸ್ಥಾನದ ಬಗ್ಗೆ ಹೇಳಿದಾಗ ಮೈ ರೋಮಾಂಚನವಾಯ್ತು. ಸೊ ಈ ದೇವಸ್ಥಾನದ ವಿಶೇಷತೆ, ಈ ದೇವಸ್ಥಾನದ ಬಗ್ಗೆ ಇವತ್ತೊಂದು ನ- ದೇವ್ರಿಗೆ ಒಂದು ದರ್ಶನ ಮಾಡಿದ್ದೆ ಒಂದು ಪುಣ್ಯ, ಅದು ಪುಣ್ಯ ಸುಪ್ರೀತಣ್ಣಂಗೆ ಸೇರ್ಕೊಳ್ಳಿ. ಸೊ ಅಣ್ಣ, ಈ ವಿಶೇಷ, ಈ ದೇವಸ್ಥಾನದ ಬಗ್ಗೆ ವಿಶೇಷ ಬಗ್ಗೆ ಮಾತಾಡ್ರಿ ಅಣ್ಣ.
ದೇವಸ್ಥಾನ
ಸುಮಾರು ಈ ದೇವಾಲಯಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಈ ದೇವಾಲಯ ಏನು ರಸ್ತೆ ಭಾಗದಲ್ಲಿ ಒಂಚೂರು ಹಳೇದಾಗ್ತಾ ಹಳೇದಾಗ್ತಾ ಬಂತು. ಅದಕ್ಕೆ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ತೀರ್ಮಾನ ತಗೊಂಡು ಈ ದೇವಾಲಯವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಒಂದು ತನ್ನದೇ ಆದ ಆಡಳಿತ ಮಂಡಳಿಯವರು ಯೋಜನೆಯನ್ನು ಹಾಕಿ ಎರಡೂವರೆ ಕೋಟಿ ವೆಚ್ಚದಲ್ಲಿ ಯೋಜನೆ ಹಾಕಿ ಅದು ಏಳು ಕೋಟಿ ವೆಚ್ಚ ಅನುದಾನದಲ್ಲಿ ಈ ರೀತಿ ಸಂಪೂರ್ಣವಾಗಿ ಮೂವತ್ತೈದು ಲಕ್ಷ ಸರ್ಕಾರದಿಂದ ಬಂದಿರೋದು ಬಿಟ್ರೆ ಇನ್ನ ಆರು ಮುಕ್ಕಾಲು ಕೋಟಿ ಹಣ ಎಲ್ಲ ಭಕ್ತ ಮಹಾಶಯರು ಕೊಟ್ಟಂತ ಹಣದಿಂದಲೇ ಈ ದೇವಾಲಯ ನಿರ್ಮಾಣ ಆಗದೆ. ಇಲ್ಲಿ ಈ ದೇವಾಲಯ ಸುಮಾರು ಒಂದೂವರೆ ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ನಲವತ್ನಾಲ್ಕು ಕಂಬಗಳುಳ್ಳ ದೇವಾಲಯದ ಮಂಟಪಗಳು, ಹಾಗೆ ಮೂವತ್ತೆಂಟು ಪ್ರಾಕಾರ ಮಂಟಪಗಳುಳ್ಳ ಪ್ರಾಕಾರ ಮಂಟಪ ಕೂಡ ಇದು ದೇವಾಲಯದಲ್ಲಿ ನಾವು ನೋಡ್ಬೋದು. ಈ ದೇವಾಲಯದ ಶಿಲ್ಪಿಯವರು ಆಂಧ್ರ ಪ್ರದೇಶದ ಕುಪ್ಪಂನ ಪ್ರಭಾಕರ್ ಅನ್ನುವಂಥ ಶಿಲ್ಪಿಯವರು ದೇವಾಲಯದ ಅವರು ತನ್ನದೇ ಆದ ವಿನ್ಯಾಸದಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯಕ್ಕೆ ಸುಮಾರು ಹದಿನಾಲ್ಕು ಸಾವಿರ ಟನ್ ಕಲ್ಲುಗಳನ್ನು ಬಳಕೆ ಮಾಡಿ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಇದು ಸಾವಿರಾರು ಕಾರ್ಮಿಕರ ಶ್ರಮದಿಂದ, ಲಕ್ಷಾಂತರ ಭಕ್ತಾದಿಗಳ ಸಹಕಾರದಿಂದ ಇವತ್ತು ಈ ದೇವಾಲಯ ನಿರ್ಮಾಣ ಆಗದೆ ಅಂದ್ರೆ ತಪ್ಪಾಗ್ಲಾರ್ದು. ಇವತ್ತು ಒಂದು ಲಕ್ಷಕ್ಕೂ ಅಧಿಕ ಜನ ಈ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ಪ್ರಸಾದವನ್ನು ಸ್ವೀಕರಿಸಿದರೆ. ಬಹಳ ನಾಲ್ಕು ದಿನದಿಂದ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮಗಳು ಜರುಗ್ತು. ಇವತ್ತು ಈ ಕಾರ್ಯಕ್ರಮಕ್ಕೆ ನೀವು ಸಂದೀಪ್ ಅಣ್ಣವರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಸಂತೋಷ. ನಮ್ಮ ನಮ್ಮ ರವಿ ಪಟೇಲ್ ಅಣ್ಣವರು ಸಹ ನಮ್ಮ ಪಕ್ಕದ ಮಂಡ್ಯದ ಕಲ್ಲಳ್ಳಿಯವರು, ಇವರು ಸಹ ನಮ್ಮೆಲ್ಲ ಸ್ನೇಹಿತ ಮಿತ್ರರು ಕರೆ ಮಾಡಿದಾಗ ಇಲ್ಲ ಆಗುದಿಲ್ಲ, ನಾನು ಬರೋದಿಲ್ಲ ಅಂತ ಹೇಳಲಿಲ್ಲ.
ರವಿ ಪಟೇಲ್ ಅಲ್ಲೇ.
ಖಂಡಿತವಾಗಿಯೂ ನಾನು ಅಲ್ಲಿ ಬರ್ತೀನಿ, ಬಂದು ನಾನು ಆ ದೇವಸ್ಥಾನವನ್ನು ನಾನು ಒಂದ್ಸರಿ ವೀಕ್ಷಣೆ ಮಾಡ್ತೀನಿ ಅಂತ ಹೇಳಿ ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿಗೆ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಈ ಇವರನ್ನ ಈ ಕಾರ್ಯಕ್ರಮಕ್ಕೆ ಕರೆಸ್ತಂತ ನಮ್ಮೆಲ್ಲ ಸ್ನೇಹಿತರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಈ ದೇವಸ್ಥಾನದ ಬಗ್ಗೆ ಈ ದೇವಸ್ಥಾನವನ್ನ ಅವರು ನೋಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡುವ.
Thank you.